ಹಲೋ ಫ್ರೆಂಡ್ಸ್, ಆಸೆ ನಾಳೆಯ ಸಂಚಿಕೆ ಮುಂದಿನ ಭಾಗದಲ್ಲಿ ನಿನ್ನ ತಮ್ಮ ಯಾರ ಸವಾಸನ್ನು ಮಾಡ್ತಾ ಇಲ್ಲೇನಮ್ಮ ಅಂತ ಡಾಕ್ಟ್ರು ಕೇಳ್ತಾರೆ. ಇಲ್ಲ, ಕಾಲೇಜಿಗೆ ಹೋಗ್ತಾನೆ ಅಂತ ಮೀನಾ ಹೇಳ್ತಾಳೆ. ಹೌದಾ, ಬಿದ್ದಿದ್ದು ಬೈಕಿಂದ ಬಿದ್ದಿದ್ದು ಸುಳ್ಳು, ಅವನು ಅವನಿಗೆ ಯಾರೋ ಹೊಡೆದಿದ್ದಾರೆ ಅಂತ ಡಾಕ್ಟ್ರು ಹೇಳ್ತಾರೆ. ಮೀನಾ ಆಶ್ಚರ್ಯ ಆಗ್ತಾಳೆ. ಅವಾಗ ಡಾಕ್ಟ್ರು ಹೇಳಿ ಹೋಗ್ತಾರೆ. ಅವ್ರು ಮೂರು ಜನ ಬಂದು ಮಂಜುನ ಹತ್ರ ಕೇಳ್ತಾರೆ, ಏಯ್ ಏನಾಯಿತು ಏನಾಯಿತು ಹೇಳು ಅಂತ ಕೇಳಿದಾಗ ಅವರು ಮಂಜು ಹೇಳ್ತಾನೆ, ನಿನಗೆ ಮೂರು ಗ್ರಾಮು ಬಂಗಾರ ತಂದು ಕೊಡೋಕ್ಕೂ ಆಗದೇ ಇರೋ ನಿನ್ನ ಗಂಡ ಹೊಡೆದಿರೋದು ಅಂತ ಮಂಜು ಹೇಳ್ತಾನೆ. ಇವತ್ತಿನ ಸಂಚಿಕೆಯಲ್ಲಿ ಸೂರ್ಯ ಚಿತಾ ಜೊತೆ ಮಾತಾಡ್ತಾ ಇರ್ತಾನೆ. ಅಲ್ಲಿ ಮತ್ತಿಬ್ಬರು ಇರ್ತಾರೆ. ಏಯ್, ನೀನು ಕಾಗೆ ಸುಬ್ಬಿಗೆ ಹೊಡೆದೆ ಅಂತ ಬೇಜಾರಿಲ್ಲ ಕಣೋ, ನಿನ್ನ ಬಾಮೈದಗೂ ಹೊಡೆದ್ಬಿಟ್ಟೆ ಅಲ್ಲೋ ಅಂತ ಚಿತಾವನ್ನು ಹೇಳ್ತಾರೆ. ಏಯ್, ನಾವು ಹೊಡೆದಿದ್ದ ಕಾರಣನೇ ಬೇರೆ ಕಣೋ ಅಂತ ಹೇಳ್ತಾರೆ. ಅಲ್ಲಿರುವಂತಹ ಇಬ್ಬರಿಗೆ ಜನಕ್ಕೆ ಏ ಕೆಲಸ ಇದೆ ನೀವು ನಡ್ರು ಅಂತ ಹೇಳಿ ಸೂರ್ಯ ಕಳಿಸ್ತಾನೆ. ಆಮೇಲೆ ಚಿತಾಗೆ ಆ ಮೊಬೈಲಲ್ಲಿದ್ದ ವಿಡಿಯೋನ ತೆಗೆದು ಚಿತಾಗೆ ತೋರಿಸ್ತಾನೆ. ಚಿತಾ ಮೊಬೈಲನ್ನು ನೋಡಿದಾಗ ಆಶ್ಚರ್ಯ ಆಗ್ತಾನೆ. ಏನು ನಿನ್ನ ಅಮ್ಮನ ಹತ್ರ ಇರೋ ದುಡ್ಡನ್ನೇ ತೆಗೆದುಕೊಂಡು ಹೋದವನು ಕಳ್ಳ ಅಂತ ಚಿತಾ ಹೇಳ್ತಾನೆ. ಮೀನಾ ಸೂರ್ಯಂಗೆ ಫೋನ್ ಮಾಡ್ತಾರೆ. ಮಾಡಿ ತಮ್ಮನಿಗೆ ಈ ರೀತಿ ಆಗಿದೆ ಬನ್ನಿ ಅಂತ ಹೇಳ್ತಾರೆ. ಸೂರ್ಯ ಇಲ್ಲ, ನನಗೆ ಲಾಂಗ್ ಡ್ರೈವ್ ಇದೆ ಅಂತ ಹೇಳ್ತಾರೆ. ಹೇಳಿ ಮೊಬೈಲನ್ನು ಇಡ್ತಾರೆ. ಮಂಜು ಅಲ್ಲಿ ಹೊರಗಡೆ ಬಂದು ಕೂತ್ಕೊಂಡಿರ್ತಾನೆ. ಏಯ್ ನೀರು ಕುಡಿಯು ಅಂತ ಮೀನಾ ನೀರು ಕುಡಿಸ್ತಾಳೆ. ನೀರು ಕುಡಿಸಿದ ನಂತರ ಏನಾಯಿತು ಏನು ಅಂತ ಅವ್ರ ತಾಯಿಯವರು ಕೇಳ್ತಾ ಇರ್ತಾರೆ. ನಾನು ಹೊರಗಡೆ ಹೋಗ್ಬರ್ತೀನಿ ಅಂತ ಅವ್ರು ಹೋಗ್ತಾರೆ. ಮೀನಾ ಮನೆಗೆ ಬರ್ತಾಳೆ. ಬಂದ ನಂತರ ಅಲ್ಲಿ ರೋಹಿಣಿ ಕಾಫಿ ಮಾಡಿಕೊಡು ಮೀನಾಗೆ ಅಂತ ರಂಗನಾಥ್ ಅವರು ಹೇಳ್ತಾರೆ. ರೋಹಿಣಿ ಎದ್ದು ಹೇಳ್ತಾಳೆ. ಆವಾಗ ಏ ಡಿಕಾಷನ್ ಖಾಲಿಯಾಗಿದೆ, ನೀನೇ ಹೋಗಿ ಮಾಡ್ಕೊ ಅಂತ ಶಾಂತಿ ಹೇಳ್ತಾಳೆ. ರೋಹಿಣಿ ನೀನು ಟೀ ಕುಡಿಯಮ್ಮ, ಟೀ ಕುಡಿ ಅಂತ ಶಾಂತಿ ರೋಹಿಣಿಗೆ ಹೇಳ್ತಾಳೆ. ಏಯ್ ರೋಹಿಣಿ ಬೇಡ ಬಿಡಮ್ಮ, ನಾನೇ ಮಾಡ್ಕೊಳ್ತೀನಿ ಅಂತ ಮೀನಾ ಹೇಳ್ತಾಳೆ. ಏಯ್ ಶಾಂತಿ, ನೀನು ಬಾಯಿ ಆದರೂ ಮುಚ್ಕೊಳ್ದೇ ಇದ್ದರು ಕಿವಿ ಆದರೂ ಮುಚ್ಕೊಳ್ಳೆ ಅಂತ ಶಾಂತಿ ಅವರಿಗೆ ರಂಗನಾಥ್ ಅವರು ಹೇಳ್ತಾರೆ. ಶಾಂತಿ ಬಂದು ಕೂತ್ಕೊಳ್ತಾಳೆ. ಸೂರ್ಯ ಮನೆ ಒಳಗಡೆಯಿಂದ ರೂಮಿಂದ ಆಚೆ ಬರ್ತಾನೆ. ರೀ, ನೀವು ಲಾಂಗ್ ಡ್ರೈವ್ ಇದೆ ಅಂತ ಹೇಳಿದ್ರಿ ಅಂತ ಹೇಳಿದಾಗ ರಂಗನಾಥ್ ಅವರು, ಏ ಲಾಂಗ್ ಡ್ರೈವ್ ಇದ್ದರೆ ಇಷ್ಟು ಬೇಗ ಬಂದುಬಿಡ್ತೀಯೇನೋ ಅಂತ ಕೇಳ್ತಾರೆ. ಹಾಂ ಹೌದಪ್ಪ, ಲಾಂಗ್ ಡ್ರೈವೇ ಇತ್ತು ಅಂತ ಹೇಳ್ತಾರೆ. ಎಲ್ಲಿ ಸ್ಟಾಫ್ ಇರಲಿಲ್ಲ ಅಂತ ರಂಗನಾಥ್ ಅವ್ರು ಕೇಳಿದಾಗ, ಇಲ್ಲ ಬೆಂಗಳೂರಲ್ವಾ, ಭಾಳ ಕಡೆ ಸ್ಟಾಫ್ ಇತ್ತು, ನಿಂತ್ಕೊಂಡು ಬಂದೆ ಅಂತ ರಂಗನಾಥ್ ಅವರು ಹೇಳ್ತಾರೆ. ಮೀನಾ ಅವರು ಬೇಜಾರು ಮಾಡ್ಕೊಳ್ತಾರೆ. ರೀ ಮನೇಲಿದ್ದೇ ಬರಲಿಲ್ವ ನೀವು, ಬೇರೆಯವ್ರಿಗೆ ಯಾರಿಗೂ ಆಗಿದ್ದರೂ ನೀವು ತಡ್ಕೊಳ್ತಾ ಇರಲಿಲ್ಲ, ಅಂಥದ್ರಲ್ಲಿ ನಾನು ಫೋನ್ ಮಾಡಿದ್ರೂ ಬರಲಿಲ್ವ ಅಂತ ಮೀನಾ ಹೇಳ್ತಾಳೆ. ಏಯ್ ಮಂಜ ಏನೋ ತಪ್ಪು ಮಾಡಿರ್ತಾನೆ, ಹಾಗದು ಆಗಿರುತ್ತೆ, ಆಕ್ಸಿಡೆಂಟು ಅಪಘಾತ ಆಗಿರುತ್ತೆ ಅಂತ ಸೂರ್ಯ ಅವರು ಹೇಳ್ತಾರೆ.
ಅವನು ಬಾಯ್ ತಪ್ಪು ಮಾಡಿದ್ದನ್ನು ಹೇಳೋದಕ್ಕೆ ಹೊರಡ್ತಾರೆ. ಮತ್ತು ಅಲ್ಲಿರೋ ಶಾಂತಿ, ಮನೋಜ, ರೋಹಿಣಿ ಕೂತಿರೋದನ್ನು ನೋಡಿ ಮತ್ತೆ ಒಳಗೆ ನುಂಗ್ಕೊಳ್ತಾರೆ. ಮಂಜ ಬೆಡ್ ಮೇಲೆ ಇರ್ತಾನೆ. ಬೆಡ್ ಮೇಲೆ ಇದ್ದಾಗ ಅವರು ಬಿಲ್ಲು ಅದು ಇದು ಫೋನ್ ಮಾಡಿಕೊಂಡು ಹೊರಗಡೆ ಬರ್ತಾರೆ. ಹೊರಗಡೆ ಬಂದಾಗ ಸೂರ್ಯ ಹಾಸ್ಪಿಟ್ಲಿಗೆ ಬರ್ತಾನೆ. ಯಾಕಂದರೆ ರಂಗನಾಥ್ ಅವರು ಹೇ ಹೋಗಬಾರು ಅಂತ ಹೇಳಿರ್ತಾರೆ, ಹಾಗಾಗಿ ಹಾಸ್ಪಿಟ್ಲಿಗೆ ಬರ್ತಾನೆ. ಬಂದು ಏ ಮಂಜ, ಈ ರೀತಿ ಎಲ್ಲ ಮಾಡೋಕ್ಕೆ ಹೋಗಬೇಡ, ಇನ್ನು ಮುಂದೆ ಒಳ್ಳೆಯವನಾಗು ಅಂತ ಹೇಳ್ತಾರೆ. ನಾನೇನಾದರೂ ಅವತ್ತು ಬಂದಾಗ ಕಾಲೇಜಲ್ಲಿ ನೀ ಏನಾದರೂ ಸಿಕ್ಕಿದರೆ ಆ ಕಥೆನೇ ಬೇರೆ ಆಗ್ತಿತ್ತು, ಎರಡು ಕೈನೂ ಮುರಿದಾಕ್ಬಿಡ್ತಿದ್ದೆ ಅಂತ ಹೇಳ್ತಾರೆ. ವಿಡಿಯೋನ ತೋರಿಸ್ತಾರೆ. ಆವಾಗ ಮಂಜ ಶಾಕ್ ಆಗ್ತಾನೆ. ಏನು ಈ ವಿಡಿಯೋನ ಅಕ್ಕಂಗೆ ಅಮ್ಮನಿಗೆ ಎಲ್ಲರಿಗೂ ತೋರಿಸ್ತೀರಾ? ತೋರಿಸಿ, ನನಗೇನು ಭಯ ಇಲ್ಲ ಅಂದರೆ ಪೊಲೀಸ್ ಸ್ಟೇಷನ್ನವ್ರಿಗೆ ಕೊಡಿ, ಅರೆಸ್ಟ್ ಮಾಡ್ತಾರೆ, ನನ್ನನ್ನು ಕಾಗೆ ಸುಬ್ಬು ಕರ್ಕೊಂಡು ಬರ್ತಾನೆ ಹೊರಗಡೆ ಅಂತ ಮಂಜ ಹೇಳ್ತಾನೆ. ಏಯ್ ಯಾಕೋ ಈ ರೀತಿ ಮಾಡಿದೆ, ನಮ್ಮನೆ ಹಣಕ್ಕೆ ಕೈ ಇಟ್ಬಿಟ್ಟಿಯಲ್ಲೋ ಅಂತ ಸೂರ್ಯ ಹೇಳ್ತಾನೆ. ನಿಮ್ಮನೆ ಹಣನ ನೀವು ಮಾಡಿರೋ ನನಗೆ ಮೋಸಕ್ಕೆ ಕಳ್ಳ ಕಳ್ಳ ಅಂತ ಅಂದ್ರಿ, ನಾ ಏನು ಕದ್ದಿದ್ದೇ ಇದ್ರು ಆ ದ್ವೇಷಕ್ಕೆ ಆ ರೀತಿ ಮಾಡಿರೋದು ಅಂತ ಮಂಜ ಹೇಳ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ.